ಸರ್, ಇದು ಬೇಸಿಕಲಿ ಬಂದು ಎಲ್ಲರೂ ಥಿಂಕ್ ಮಾಡಿರೋದು darshan ಸರ್ಗೆ ಮಾಡಿರೋದು ಅಂತ. ಇವಾಗಿನ ಪರಿಸ್ಥಿತಿಗೆ darshan ಸರ್ ಒಳಗಡೆ ಇದ್ದಾರೆ, ಜೊತೆಗೆ ಎಲ್ಲ darshan ಸರ್ ಫ್ಯಾನ್ಸ್ಗಳು ಸ್ವಲ್ಪ ನೆಗೆಟಿವ್ ಆಗಿ ಸ್ವಲ್ಪ ಉದ್ವೇಗ ಆಗ್ತಿರಲ್ಲ, ಸೊ ಆ ಸಿಚುಯೇಷನ್ಗೆ ನಾನು ಈ ಸಾಂಗ್ ಪ್ಲ್ಯಾನ್ ಮಾಡಿದ್ದು. ಜೊತೆಗೇನೆ ಜೀವನ ಏನು ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ಇವಾಗಿನ ಸಿಚುಯೇಷನಲ್ಲಿ, ಜೀವನ ಪಾಠ ಕಲಿಬೇಕು ಅಂತ ಈ ಸಾಂಗ್ ಎಲ್ರಿಗೂ ರೀಚ್ ಆಗಲಿ, ಈ ಹಾಡನ್ನು ಕೇಳಿದ್ರೆ ಜೀವನ ಅಂದ್ರೆ ಏನು ಅಂತ ಗೊತ್ತಾಗತ್ತೆ ಅನ್ನೋದು ಈ ಹಾಡು ಮಾಡಿದೆ. ಜೊತೆಗೇನೆ darshan ಸರು, darshan ಸರ್ ಫ್ಯಾಮಿಲಿಗೆ ಎಲ್ಲ ದುಃಖದಲ್ಲಿದ್ದಾರೆ, ಆಮೇಲೆ ಫ್ಯಾನ್ಸ್ ಎಲ್ಲ ದುಃಖದಲ್ಲಿದ್ದಾರೆ. ಆ ರೀಸನ್ಗೆ ಈ ಹಾಡು ಮಾಡಿದ್ರೆ ಅಟ್ಲೀಸ್ಟ್ ಈ ಹಾಡನ್ನ ಕೇಳಿ ಸ್ವಲ್ಪ ಸಮಾಧಾನ ಆಗ್ತಾರೆ ಎಲ್ಲರೂ ಅನ್ನೋದು ನನ್ನ ಉದ್ದೇಶ ಇತ್ತು. ಸೊ ಅದಕ್ಕೆ ಈ ಸಾಂಗ್ ರಿಲೀಸ್ ಮಾಡಿದ್ದೀನಿ ಇವತ್ತು.
ಏನು ಇಲ್ಲೇ ರಿಲೀಸ್ ಮಾಡಬೇಕು ಅಂತ ಏನಕ್ಕೆ ಅಂದ್ಕೊಂಡ್ರಿ?
ಸರ್, ಆ್ಯಕ್ಚುಲಿ ಬರೀ A two music, A two ಎಂಟರ್ಟೈನ್ಮೆಂಟಲ್ಲಿ ಯೂಟ್ಯೂಬಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಸಡನ್ನಾಗಿ ರಕ್ಷಕ್ ಅವ್ರನ್ನ ಭೇಟಿಯಾದೆ ನಾನು. ಭೇಟಿಯಾದಾಗ ನಾನು ಕೇಳಿದೆ, ಈ ಥರ ಹೇಮಂತ್ ಕನ್ನಡಿಗ ಅವ್ರ ಆಶ್ರಮಕ್ಕೆ ಹೋಗಿದ್ರಲ್ಲ, ಸೊ ಅಲ್ಲೇ ರಿಲೀಸ್ ಮಾಡೋಣ ನನ್ನ ಸಾಂಗ್ ಅಂತ ಕೇಳ್ಕೊಂಡೆ. ಸರಿ ಆಯಿತು ಅಂತ ಇಮ್ಮಿಡಿಯೇಟ್ ಫೋನ್ ಹಾಕಿದ್ರು, ಓಕೆ ಮಾಡಿದ್ರು. ಇವತ್ತಿನ ಡೇಟ್ ಫಿಕ್ಸ್ ಮಾಡಿದ್ದೆ ಮುಂಚೆನೆ. ಸೊ ಏನೋ ಭಾಗ್ಯ ಗೊತ್ತಿಲ್ಲ ಸರ್, ದೇವರೇ ಕರ್ಕೊಂಬಂದು ನನ್ನನ್ನು ಇಲ್ಲಿ ಬಿಟ್ಟರು ಅನ್ಸುತ್ತೆ. ಸೊ ಎಲ್ಲ ರಕ್ಷಕ್ ಅವರಿಂದ ಆಗಿದೆ
ಏನು ವಿಡಿಯೋ ಮಾ I mean song ಮಾತ್ರನಾ ಅಥವಾ ವಿಡಿಯೋಸ್ ಏನಾದರೂ ಇದೆ?
ಸರ್. ಇದು ಬರೀ ಸದ್ಯಕ್ಕೆ ರಿಲಿರಿಕಲ್ ವಿಡಿಯೋ, ಮುಂದಕ್ಕೆ ನಾವು ವಿಡಿಯೋ ಸಾಂಗು ಮಾಡ್ತೀವಿ ಸರ್.
ಹಾಂ,
ಇವಾಗ darshan ಸಾರು ಒಳಗಡೆ ಹೋದ್ಮೇಲೆ ನೀವು ತುಂಬ ಸಣ್ಣ ಆಗ್ಬಿಟ್ರಿ, ಅದು ನಾವು ಕೂಡ ನೋಡ್ತಾ ಇದ್ದೀವಿ, ಯಾಕೆ ವೈ?
ಸರ್ ರೀಸನ್ ರೀಸನ್ ಹೇಳ್ಬಿಡ್ತೀನಿ ಫಸ್ಟ್ ಆಫ್ ಆಲ್. ಅದಕ್ಕೆ ಸಣ್ಣ ಆಗಿಲ್ಲ ನಾನು, ನನಗೆ ಆ್ಯಕ್ಚುಲಿ ಹುಷಾರಿರಲಿಲ್ಲ, ಅಡ್ಮಿಟ್ ಆಗಿದ್ದೆ.
ಹ್ಞೂ
ಸೊ ಹೇಳ ಹೇಳಬಾರ್ದು ಆ್ಯಕ್ಚುಲಿ ಇದನ್ನು. ಒಂದೂವರೆ ತಿಂಗಳಾಯಿತು ಸರ್ ನಾನು ಹಾಸ್ಪಿಟ್ಲಿಂದ ಬಂದು. ನನ್ನ ವೆಯ್ಟ್ ಬಂದು ಅರವತ್ತೆಂಟು ಕೆ ಜಿ ಇತ್ತು, ತೂಕ ನಾನು ಹದಿನೆಂಟು ಕೆ ಜಿ ಇಳಿಸ್ಬಿಟ್ಟೆ, ನನಗೆ ಆರೋಗ್ಯ ಕೆಡ್ತು. ಸೊ ಈಗ ಚೇತರಿಸ್ಕೋತಾ ಇದ್ದೀನಿ. ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳ್ಬಿಟ್ರು ನನಗೆ. ಸೊ ಆ ದೇವರ ಆಶೀರ್ವಾದ, ಆಮೇಲೆ ನನ್ನ ಪಾಸಿಟಿವ್ನೆಸ್ಸು ನನ್ನ ಇಲ್ಲಿವರೆಗೆ ಕರ್ಕೊಂಬಂದ್ಬಿಟ್ಟಿದೆ. ಇವತ್ತು ಬದುಕಿದ್ದೀನಿ, ಬದುಕಿದ ಮೇಲೆ ಒಂದು ಸಾಂಗ್ ಮಾಡಿದ್ದೀನಿ, ಮುಂದಕ್ಕೂ ಬದುಕ್ತೀನಿ, ಮುಂದಕ್ಕೂ ಹಾಡು ಮಾಡ್ತೀನಿ. ಸೊ ಇವರೆಲ್ಲರೂ ಆಶೀರ್ವಾದ ಇವತ್ತು ಸಿಕ್ತಲ್ಲ, ಬದುಕಿದ್ದೀನಿ ನಾನು, ಸತ್ಯವಾಗ್ಲೂ ಬದುಕಿದ್ದೀನಿ ಇವತ್ತು. ಇವರ ಆಶೀರ್ ಆಶೀರ್ವಾದ ಸಿಕ್ಕಿದ ಮೇಲೆ ಇನ್ನೂ ಪಾಸಿಟಿವ್ನೆಸ್ ಜಾಸ್ತಿ ಆಗಿದೆ, ಇನ್ನೂ ಒಳ್ಳೊಳ್ಳೆ ಹಾಡುಗಳು ಮಾಡ್ತೀನಿ. ಬರೋ ತಿಂಗಳು ತಿರ್ಗಾ ಒಂದು ಸರ್, ಪ್ರತಿ ತಿಂಗಳು ಒಂದೊಂದು ಹಾಡು ರಿಲೀಸ್ ಮಾಡ್ತೀನಿ ನಾನು ಇನ್ಮೇಲೆ. ಪ್ರತಿ ತಿಂಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಒಂದೊಂದು ಹಾಡು ಕೇಳ್ಬೋದು
ನೀವು darshan ಅವ್ರು ಮೀಟ್ ಆಗಿದ್ರ ಹೋಗಿ ಆಗಬೇಕು ಅಂತ ಇದ್ದಾರೆ
ಸರ್. ಇಪ್ಪತ್ತು ಸಲ, ಹದಿನೈದು ಇಪ್ಪತ್ತು ಸಲ ಮೀಟ್ ಆಗಿದ್ದೀನಿ ಸರ್. ಪರ್ಸ್ನಲ್ಲಾಗೂ ಮೀಟ್ ಆಗಿದ್ದೀನಿ, ಅವ್ರಿಗೆ ಊಟ ಕೂಡ ಹಾಕ್ಕೊಟ್ಟಿದ್ದೀನಿ, ಬಾಟ್ಲಲ್ಲಿ ನೀರು ಕೂಡ ಓಪನ್ ಮಾಡಿ ಕೊಟ್ಟಿದ್ದೀನಿ ರೀಸೆಂಟಾಗಿ, ಒಂದು ಒಂದು ವರ್ಷ ಆಯಿತು.
ಅಲ್ಲ, ಈಗ ಏನು ಒಳಗಡೆ ಇದ್ದಾರೆ, ಸೊ ಏನು?
ಈಗ ಹೋಗ್ತೀನಿ ಸರ್, ಈ ಈ ವಾರ ಹೋಗ್ತಾ ಇದ್ದೀನಿ.
ಹಾಂ,
ಎಲ್ಲ ಮಾತುಕತೆ ಆಗಿದೆ. ಸುಮ್ಮನೆ ಹೋಗಿ ವಾಪಸ್ ಬರಬಾರ್ದು, ಸುಮ್ಮನೆ ಹೋಗ್ಬಿಟ್ಟು ಮೀಡಿಯಾ ಮುಂದೆ ಬಂದಪ್ಪ ನನಗದು ಇಷ್ಟ ಆಗಲ್ಲ. ಹೋದರೆ ಭೇಟಿ ಮಾಡಿಕೊಂಡು ಮಾತಾಡ್ಕೊಂಡು ಅವ್ರ ಹತ್ರ ಕಷ್ಟ ಸುಖ ಮಾತಾಡ್ಕೊಂಡು ಬರಬೇಕು ಅನ್ನೋದು ನನ್ನ ಆಸೆ. ಸೊ ಈ ವಾರ ಎಲ್ಲ ಪ್ಲ್ಯಾನ್ ಆಗಿದೆ, ಈ ವಾರ ಹೋಗ್ತಾ ಇದ್ದೀನಿ ಸರ್.
ಓಕೆ.
ನಮ್ಮ ಹೇಮಂತ್ ಕನ್ನಡಿಗ ಇವ್ರದ್ದು ಕರ್ನಾಟಕ ಸ್ನೇಹಜೀವಿ ಚಾರಿಟಬಲ್ ಟ್ರಸ್ಟ್, ಈ ಆಶ್ರಮದ ಬಗ್ಗೆ ಮಾತಾಡಬೇಕು ಅಂತಂದರೆ ಮೊದಲನೇ ಸಲ ನಾನು ಬಂದಿರೋದು. ಎಲ್ಲರೂ ನೋಡಿ ಎಲ್ಲ ವಯಸ್ಸಾಗಿರೋರು ಇಲ್ಲಿರೋದು, ಯಾರು ಯುವಕರಂತೂ ಯಾರೂ ಇಲ್ಲ, ವಯಸ್ಸಾಗಿರೋರು ಎಲ್ಲರೂ ಇದ್ದಾರೆ. ವಯಸ್ಸಾಗಿರೋರ್ನ ನೀವು ಹೇಳಿದ್ರು, ತಂದೆ ತಾಯಿ ಇದ್ದಾರೆ, ಆಸ್ತಿಗೋಸ್ಕರ ಎಲ್ಲರನ್ನೂ ಬರ್ಸ್ಕೊಂಡು ಮನೆ ಬಿಟ್ಟು ಆಚೆ ಕಳಿಸ್ಬಿಟ್ಟಿದ್ದಾರೆ ಅಂದರು. ಸೊ ಸರ್, ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲ್ಲ, ಅರ್ಥ ಆಯ್ತಾ? ನರಳಿ ನರಳಿ ಸಾಯ್ತಾರೆ, ಅದಂತೂ ಹೇಳಬಲ್ಲೆ ಒಂದು. ಎರಡನೇದು, ಹೇಮಂತ್ ಕನ್ನಡಿಗ ಅವರು ಒಳ್ಳೆ ಕೆಲಸಗಳು ಮಾಡ್ತಾವ್ರೆ. ಆಮೇಲೆ ಇನ್ನೊಂದು ಆ್ಯಂಬುಲೆನ್ಸ್ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಯಾರೋ ಒಬ್ರು ಆ್ಯಂಬುಲೆನ್ಸ್ ಕೊಡಿಸ್ತೀವಿ ಅಂತ ಹೇಳಿದ್ರು. ನಾನು ಆ ವಿಡಿಯೋ ನೋಡಿದೆ. ಸರ್, ಇಲ್ಲಿ ಲೋಕಲ್ ಯಾರು ಸರ್ ಎಮ್ ಎಲ್ ಎ ಬರ್ತಾರೆ ಇಲ್ಲಿ ಲೋಕಲ್?
ವಿಶ್ವನಾಥ್.
ಕೃಷ್ಣಪ್ಪ ಅವರಲ್ವಾ?
ಕೃಷ್ಣಪ್ಪ ಅವರಾ?
ಕೃಷ್ಣೇಗೌಡರು, ಕೃಷ್ಣ ಬೈರೇಗೌಡರು.
ಕೃಷ್ಣ ಬೈರೇಗೌಡ.
Okay, done. ಒಂದು ಕೆಲಸ ಮಾಡ್ತೀನಿ ನಾನು, ಓಕೆನಾ? ನನಗಿರೋ ಕಾಂಟ್ಯಾಕ್ಟಲ್ಲಿ, ಓಕೆನಾ, ನನಗಿರೋ ಒಂದು ಕಾಂಟ್ಯಾಕ್ಟಲ್ಲಿ.